ನಮಸ್ಕಾರ ಸ್ನೇಹಿತರೆ, ನೀವು ಪ್ರತಿದಿನ 9 to 5 ಜಾಬ್ನಲ್ಲಿ ದುಡಿಯುತ್ತಾ ಎಂದಿಗೂ ಮುಗಿಯದ ಹಣದ ಚಕ್ರವ್ಯೂಹದಲ್ಲಿ ಸಿಲುಕಿ ಹಾಕಿಕೊಂಡಿದ್ದೀರಾ? ಆ ಚಕ್ರವ್ಯೂಹದಿಂದ ಹೊರಬಂದು ನಿಜವಾದ ಶ್ರೀಮಂತರಾಗಲು ಸಾಧ್ಯವೇ? ಈ ಪ್ರಶ್ನೆಗೆ ಉತ್ತರ ಕೊಡುವ ಒಂದು ಅಚ್ಚರಿ ಪುಸ್ತಕ ಇದೆ, ರಿಚ್ ಡ್ಯಾಡ್ ಪುವರ್ ಡ್ಯಾಡ್. ಜಗತ್ತಿನ ಪ್ರಸಿದ್ಧ ಉದ್ಯಮಿ ಮತ್ತು ಫೈನಾನ್ಸ್ ಎಜುಕೇಟರ್ ರಾಬರ್ಟ್ ಕಿಯೋಸಾಕಿ ಬರೆದ ಪುಸ್ತಕ. ಈ ಪುಸ್ತಕವನ್ನು ಕೇವಲ ಓದುವುದು ಮಾತ್ರವಲ್ಲ, ಜಗತ್ತಿನ ಯಶಸ್ವಿ ಉದ್ಯಮಿಗಳು ಮತ್ತು ಲೀಡರ್ಸ್ ತಮ್ಮ ಬದುಕನ್ನು ಬದಲಿಸಿದ ರಹಸ್ಯ ಮತ್ತು ಇದನ್ನು ಎಲ್ಲರೂ ಓದಬೇಕು ಎಂದು ಸಲಹೆ ಕೊಡುತ್ತಾರೆ. ನೀವು ನೋಡಿರುತ್ತೀರಿ ಅಲ್ಲವೇ, ನಮ್ಮ ಸುತ್ತಲೂ ನೋಡುವ ಶ್ರೀಮಂತರಲ್ಲಿ ಅನೇಕರು ಹೊರಗೆ ಮಾತ್ರ ಧನಿಕರಂತೆ ಕಾಣುತ್ತಾರೆ, ಆದರೆ ಒಳಗೆ ಖಾಲಿ. ಈ ಪುಸ್ತಕವು ನಮಗೆ ನಿಜವಾದ ಸಂಪತ್ತಿನ ಅರ್ಥವೇನು ಎಂದು ತೋರಿಸುತ್ತದೆ ಮತ್ತು ನಾವು ಅವರಿಗಿಂತ ಹೇಗೆ ಭಿನ್ನವಾಗಿರಬಹುದು ಎಂಬುದನ್ನು ಕಲಿಸುತ್ತದೆ. ಹಾಗಾದರೆ ಈ ಪುಸ್ತಕದಲ್ಲಿ ಅಡಗಿರುವ ಶ್ರೀಮಂತರಾಗುವ ರಹಸ್ಯವೇನು? ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನೀಡುತ್ತೇನೆ. ಆದ್ದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಿಮ್ಮ ಆರ್ಥಿಕ ಜೀವನವನ್ನು ಬದಲಿಸುವ ಕೆಲವು ಇಂಪಾರ್ಟೆಂಟ್ ರಹಸ್ಯಗಳನ್ನು ತಿಳಿದುಕೊಳ್ಳಿ. ಒಬ್ಬ ಚಿಕ್ಕ ಹುಡುಗ, ಕೇವಲ 9ನೇ ವಯಸ್ಸು. ಅವನ ಹೆಸರು ರಾಬರ್ಟ್. ಒಂದು ದಿನ ರಾಬರ್ಟ್ ಸ್ಕೂಲ್ನ ಶ್ರೀಮಂತ ಮಕ್ಕಳು ತಮ್ಮ ವೀಕೆಂಡ್ ಅನ್ನು ಎಂಜಾಯ್ ಮಾಡಲು ಸಮುದ್ರದ ತೀರದಲ್ಲಿರುವ ಸುಂದರ ಬೀಚ್ ಹೌಸ್ಗೆ ಹೋಗಲು ತಯಾರಿ ಮಾಡುತ್ತಾರೆ. ಎಲ್ಲರಿಗೂ ಆಹ್ವಾನ ಬರುತ್ತದೆ, ಆದರೆ ರಾಬರ್ಟ್ಗೆ ಮಾತ್ರ ಇಲ್ಲ. ಯಾಕೆ ಗೊತ್ತಾ? ಅವನು ಬಡವನ ಮಗನಾಗಿದ್ದ. ಆ ಕ್ಷಣ ರಾಬರ್ಟ್ನ ಮನಸ್ಸು ಕವಿದು ಹೋಯಿತು. ಬಾಹ್ಯ ಜಗತ್ತು ತನ್ನಲ್ಲಿ ಏನೋ ಕೊರತೆ ಇದೆ ಎಂದು ತೋರಿಸಿದ ಆ ದಿನ ಅವನೊಳಗೆ ಒಂದು ದೊಡ್ಡ ಪ್ರಶ್ನೆ ಹುಟ್ಟಿತು: ನಾವು ಹೇಗೆ ಶ್ರೀಮಂತರಾಗಬಹುದು? ಆ ಉತ್ತರವನ್ನು ಹುಡುಕುತ್ತಾ ರಾಬರ್ಟ್ ಮನೆಗೆ ಬಂದು ತಂದೆಯನ್ನು ಕೇಳುತ್ತಾನೆ. ತಂದೆ ಸ್ವಲ್ಪ ಯೋಚಿಸಿ ಹೇಳುತ್ತಾರೆ, ಮಗನೇ, ಶ್ರೀಮಂತರಾಗಲು ನೀನು ಹಣ ಮಾಡುವುದನ್ನು ಕಲಿಯಬೇಕು. ಅದಕ್ಕಾಗಿ ನೀನು ನಿನ್ನ ಬುದ್ಧಿಯನ್ನು ಉಪಯೋಗಿಸು. ಆದರೆ ರಾಬರ್ಟ್ಗೆ ಸಿಕ್ಕ ಈ ಉತ್ತರ ಸಮಾಧಾನ ತರಲಿಲ್ಲ. ತಂದೆಗೂ ನಿಜವಾದ ಉತ್ತರ ಗೊತ್ತಿಲ್ಲವೋ ಎಂಬ ಸಂಶಯ. ಮಾರನೆಯ ದಿನವೇ ರಾಬರ್ಟ್ ಮತ್ತು ಅವನ ಗೆಳೆಯ ಮೈಕ್ ತಮ್ಮ ಪುಟ್ಟ ಕನಸನ್ನು ಸತ್ಯಗೊಳಿಸಲು ಒಂದು ಪ್ಲಾನ್ ಮಾಡುತ್ತಾರೆ. ಅವರು ಸ್ಕ್ರಾಪ್ ಲೋಹ ಮತ್ತು ಸೀಸವನ್ನು ತಂದು ಪುಡಿ ಮಾಡಿ ಅದರಿಂದ ನಕಲಿ ನಾಣ್ಯ ತಯಾರಿಸಲು ಶುರು ಮಾಡುತ್ತಾರೆ. ಆದರೆ ಈ ವಿಷಯವನ್ನು ತಿಳಿದ ಮೈಕ್ನ ತಂದೆ, ಅವರು ರಿಚ್ ಡ್ಯಾಡ್, ಅವರು ನಗುತ್ತಾ ಹೇಳುತ್ತಾರೆ, ನಿಜವಾದ ಶ್ರೀಮಂತರು ಹಣವನ್ನು ಮುದ್ರಿಸುವುದಿಲ್ಲ, ಅವರು ತಮ್ಮ ಬುದ್ಧಿಯನ್ನು ಬಳಸಿ ಹಣವನ್ನು ತಮ್ಮ ಕಡೆಗೆ ಹರಿಯುವಂತೆ ಮಾಡುತ್ತಾರೆ. ಆಗ ರಾಬರ್ಟ್ ಕುತೂಹಲದಿಂದ ಕೇಳುತ್ತಾನೆ, ಹಾಗಾದರೆ ನಾವು ಶ್ರೀಮಂತರಾಗಲು ಏನು ಮಾಡಬೇಕು? ರಿಚ್ ಡ್ಯಾಡ್ನ ಉತ್ತರ ಸರಳ ಆದರೆ ಆಳವಾದದ್ದು. ಮೊದಲು ನನ್ನ ಸ್ಟೋರ್ನಲ್ಲಿ ಕೆಲಸ ಮಾಡಿ, ಆದರೆ ನಾನು ಹೆಚ್ಚು ಸಂಬಳ ನೀಡುವುದಿಲ್ಲ. ನಿಜವಾದ ಪಾಠ ಹಣವನ್ನು ಗಳಿಸುವುದಲ್ಲ, ಹಣವನ್ನು ನಿಮಗಾಗಿ ಕೆಲಸ ಮಾಡುವಂತೆ ಮಾಡುವುದನ್ನು ಕಲಿಯುವುದಾಗಿದೆ. ಆ ದಿನದಿಂದ ರಾಬರ್ಟ್ನ ಜೀವನವೇ ಬದಲಾಯಿತು. ರಿಚ್ ಡ್ಯಾಡ್ನಿಂದ ಹಲವು ಪಾಠಗಳನ್ನು ಕಲಿಯುತ್ತಾನೆ. ಹಣವನ್ನು ಹೇಗೆ ಮ್ಯಾನೇಜ್ ಮಾಡಬೇಕು, ಹಣದಿಂದಲೇ ಹಣವನ್ನು ಹೇಗೆ ಮಾಡಬೇಕು, ಬಡವರು ಮಾಡುವ ತಪ್ಪುಗಳಿಂದ ಹೇಗೆ ಹೊರಬರಬೇಕು. ಇವು ಕೇವಲ ಹಣದ ಪಾಠಗಳಲ್ಲ, ಜೀವನವನ್ನು ಶ್ರೀಮಂತಗೊಳಿಸುವ ರಹಸ್ಯಗಳು. Lesson number 1, rich people don't work for money. ಸ್ನೇಹಿತರೆ, ನೀವು ಗಮನಿಸಿದ್ದೀರಾ, ನಮ್ಮ ಸುತ್ತಲಿನ ಬಹುತೇಕ ಜನರು ಒಂದು ಗೂಢ ಚಕ್ರವ್ಯೂಹದಲ್ಲಿ ಓಡುತ್ತಲೇ ಬದುಕುತ್ತಿದ್ದಾರೆ. ಇದನ್ನೇ ರಾಬರ್ಟ್ ಕಿಯೋಸಾಕಿ RAT RACE ಎಂದು ಕರೆಯುತ್ತಾರೆ. ಅವರು ಚೆನ್ನಾಗಿ ಕಲಿಯುತ್ತಾರೆ, ಡಿಗ್ರಿ ಪಡೆಯುತ್ತಾರೆ, ನಂತರ ಒಂದು ಸೇಫ್ ಜಾಬ್ ಪಡೆಯುತ್ತಾರೆ. ಅದಾದ ಮೇಲೆ ಮದುವೆ, ಮನೆ, ಕಾರು ಎಲ್ಲವೂ ಪ್ಲಾನ್ ಪ್ರಕಾರ ನಡೆಯುತ್ತದೆ. ಆದರೆ ಇಲ್ಲಿಂದ ಶುರುವಾಗುತ್ತದೆ ನಿಜವಾದ ಸಂಕಷ್ಟ. ಮನೆ, ಕಾರು ಖರೀದಿಸಲು ತೆಗೆದುಕೊಂಡ ಲೋನ್, ಅದರ ಕಂತುಗಳನ್ನು ತೀರಿಸಲು ಮತ್ತಷ್ಟು ಕೆಲಸ, ಹೆಚ್ಚು ಕೆಲಸ ಮಾಡಿದಂತೆ ಮತ್ತಷ್ಟು ಲೋನ್. ಇದು ಒಂದು ಎಂದಿಗೂ ಮುಗಿಯದ ಓಟ.
ಹಣಕ್ಕಾಗಿ ದುಡಿದು ಕಳೆಯುವ ತಮ್ಮ ಅತ್ಯಮೂಲ್ಯ ಸಮಯ ಬೇರೆ ಯಾರಿಗೂ ಲಾಭ ತರುತ್ತಿದೆ. ಆದರೆ ಅವರಿಗೆ ಈ ಸತ್ಯದ ಅರಿವು ಬಹಳ ತಡವಾಗಿ ಬರುತ್ತದೆ. ಜವಾಬ್ದಾರಿಗಳು, ಸಮಾಜದ ಗೌರವ, ಭಯ ಇವೆಲ್ಲ ಅವರಿಗೆ ಈ ರೇಸ್ನಿಂದ ಹೊರಬರಲು ಅವಕಾಶ ಕೊಡುವುದೇ ಇಲ್ಲ. ಆದರೆ ರಾಬರ್ಟ್ ಹೇಳುತ್ತಾರೆ, ಶ್ರೀಮಂತರು ಎಂದಿಗೂ ಹಣಕ್ಕಾಗಿ ಕೆಲಸ ಮಾಡುವುದಿಲ್ಲ, ಅವರ ಹಣವೇ ಅವರಿಗಾಗಿ ಕೆಲಸ ಮಾಡುತ್ತದೆ. ಇದು ಕೇವಲ ಒಂದು ಮಾತಲ್ಲ, ಇದರ ಹಿಂದಿರುವ ತಂತ್ರವನ್ನು ತಿಳಿಯುತ್ತಿದ್ದಂತೆ ನೀವು ಕೂಡ RAT RACE ಬಿಡುಗಡೆ ಕಾಣಬಹುದು. ಹಾಗಾದರೆ ಶ್ರೀಮಂತರು ತಮ್ಮ ಹಣವನ್ನು ಹೇಗೆ ಕೆಲಸ ಮಾಡಿಸುತ್ತಾರೆ? ಈ ಎಲ್ಲ ರಹಸ್ಯಗಳನ್ನು ನಾವು ಮುಂದಿನ ಲೆಸನ್ಗಳಲ್ಲಿ ತಿಳಿದುಕೊಳ್ಳೋಣ. Lesson number 2, financial education is very important. ಶ್ರೀಮಂತರಾಗಲು financial education ಇರುವುದು ಅತ್ಯಂತ ಮುಖ್ಯ. ಸ್ನೇಹಿತರೆ, ರಾಬರ್ಟ್ ಹೇಳುತ್ತಾರೆ, ನಮ್ಮ ಶಾಲೆಯ ದಿನಗಳು ನಮ್ಮನ್ನು ಒಳ್ಳೆಯ ನೌಕರನಾಗಲು ತಯಾರಿಸುತ್ತವೆ. ನಾವು ಚೆನ್ನಾಗಿ ಓದಿ ಡಿಗ್ರಿ ಪಡೆಯಬೇಕು, ಒಂದು ಸುರಕ್ಷಿತ ಕೆಲಸಕ್ಕೆ ಹೋಗಬೇಕು. ಆದರೆ ರಿಚ್ ಡ್ಯಾಡ್ ಹೇಳುವುದು, ಒಬ್ಬ ನೌಕರನ ಜಾಬ್ ಅವನನ್ನು ಶ್ರೀಮಂತನಾಗಿಸುವುದಿಲ್ಲ, ನೌಕರಿಯು ನಿಮ್ಮನ್ನು RAT RACE ಸಿಲುಕಿಸುತ್ತದೆ. ಹಾಗಾಗಿ ರಿಚ್ ಡ್ಯಾಡ್ ರಾಬರ್ಟ್ಗೆ ಒಂದು ಸಿಂಪಲ್ ಅಂದರೆ ಪವರ್ಫುಲ್ ಕಾನ್ಸೆಪ್ಟ್ ಹೇಳುತ್ತಾರೆ, Assets vs Liabilities. Assets ನಿಮ್ಮ ಜೇಬಿನಲ್ಲಿ ಹಣವನ್ನು ತುಂಬುತ್ತದೆ, ಲಯಬಿಲಿಟೀಸ್ ನಿಮ್ಮ ಜೇಬಿನಿಂದ ಹಣವನ್ನು ತೆಗೆದುಕೊಳ್ಳುತ್ತದೆ. ಉದಾಹರಣೆಗೆ, ನೀವು ಒಂದು ಕಾರು ಖರೀದಿಸಿ ಅದನ್ನು ಬಾಡಿಗೆಗೆ ಕೊಡುತ್ತೀರಾ. ಪ್ರತಿ ತಿಂಗಳು ನಿಮ್ಮ ಜೇಬಿಗೆ ಹಣ ಬರುತ್ತದೆ, ಅದನ್ನು ಅಸೆಟ್ಸ್ ಎನ್ನುತ್ತಾರೆ. ಆದರೆ ಅದೇ ಕಾರು ಲೋನ್ನಲ್ಲಿ ಖರೀದಿಸಿ ಮನೆಯಲ್ಲಿಟ್ಟು ಪ್ರಯೋಜನ ಪಡೆಯದಿದ್ದರೆ ಪ್ರತಿ ತಿಂಗಳು ನಿಮ್ಮ ಜೇಬಿನಿಂದ ಹಣ ತೆರಳುತ್ತದೆ, ಅದನ್ನು ಲಯಬಿಲಿಟಿ ಎನ್ನುತ್ತಾರೆ. ರಿಚ್ ಡ್ಯಾಡ್ ಹೇಳುತ್ತಾರೆ, ಒಬ್ಬ ವ್ಯಕ್ತಿ ಶ್ರೀಮಂತನಾಗಬೇಕಾದರೆ ಅವನು ಹೆಚ್ಚು ಅಸೆಟ್ಸ್ ರಚಿಸಬೇಕು ಮತ್ತು ಲಯಬಿಲಿಟೀಸ್ ಅನ್ನು ಸಾಧ್ಯವಾದಷ್ಟು ಕಡಿಮೆ ಇಡಬೇಕು. ಸ್ನೇಹಿತರೆ, ನಮ್ಮ ಶಾಲೆಯ ಎಜುಕೇಶನ್ ಸಿಸ್ಟಮ್ ಹಣದಿಂದ ಹಣ ಮಾಡುವ ಉಪಾಯಗಳನ್ನು ಎಂದಿಗೂ ಕಲಿಸುವುದಿಲ್ಲ. ಆದ್ದರಿಂದ ಹಣದ ಬಗ್ಗೆ ಜ್ಞಾನ ಹೊಂದಿರುವುದು ಜೀವನದಲ್ಲಿ ಎಲ್ಲಕ್ಕಿಂತ ಮುಖ್ಯ. ಈ ಪಾಠವನ್ನು ಸರಿಯಾಗಿ ನೆನಪಿನಲ್ಲಿ ಇಟ್ಟುಕೊಂಡರೆ ನೀವು RAT RACE ಸಿಲುಕದೆ ಸಂಪತ್ತು ಸೃಷ್ಟಿಸಲು ಪ್ರಾರಂಭಿಸುತ್ತೀರಾ. Lesson number 3, focus on your own work. ಸ್ವಂತ ಕೆಲಸದ ಮೇಲೆ ಹೆಚ್ಚು ಫೋಕಸ್ ಮಾಡಿ. ಸ್ನೇಹಿತರೆ, ರಾಬರ್ಟ್ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನಾನು ಯಾವಾಗಲೂ ಯಾರನ್ನಾದರೂ ಕೇಳುತ್ತಿರುತ್ತೇನೆ, ನೀವು ಏನು ಕೆಲಸ ಮಾಡುತ್ತಿದ್ದೀರಿ ಎಂದು. ಅವರ ಉತ್ತರ, ನಾನು ಬ್ಯಾಂಕರ್, ಡಾಕ್ಟರ್ ಅಥವಾ ಟೀಚರ್. ಆದರೆ ನಾನು ಕೇಳುತ್ತೇನೆ, ನಿಮ್ಮ ಸ್ವಂತ ಬ್ಯಾಂಕ್, ನಿಮ್ಮ ಸ್ವಂತ ಹಾಸ್ಪಿಟಲ್, ನಿಮ್ಮ ಸ್ವಂತ ಶಾಲೆ ಇದೆಯೇ? ಅದರ ಉತ್ತರ ಯಾವಾಗಲೂ ಇಲ್ಲ. ರಾಬರ್ಟ್ ಹೇಳುತ್ತಾರೆ, ಅದರ ಅರ್ಥ ಏನು ಗೊತ್ತಾ? ಅವರು ತಮ್ಮ ಸಂಪೂರ್ಣ ಜೀವನವನ್ನು ಬೇರೆಯವರಿಗಾಗಿ ಕೆಲಸ ಮಾಡುತ್ತಾ ಬೇರೆಯವರನ್ನು ಶ್ರೀಮಂತರನ್ನಾಗಿಸಲು ವ್ಯರ್ಥ ಮಾಡುತ್ತಿದ್ದಾರೆ. ಆದರೆ ರಿಚ್ ಡ್ಯಾಡ್ ಹೇಳುವುದು, ನೀವು ನಿಮ್ಮ ಜೀವನವನ್ನು ನಡೆಸಲು ನೌಕರಿ ಮಾಡಿ, ಜೊತೆಗೆ ನೀವು ನಿಮ್ಮ ಸ್ವಂತ ಕೆಲಸದ ಮೇಲೂ ಫೋಕಸ್ ಮಾಡಿ. ನೀವು ದೊಡ್ಡ ಕಂಪನಿ ಸ್ಥಾಪಿಸಬೇಕಾಗಿಲ್ಲ, ಆದರೆ ನೀವು ನಿಮಗಾಗಿ ಒಂದು ಎಂತಹ ಅಸೆಟ್ ಅನ್ನು ತಯಾರಿಸಿಕೊಳ್ಳಿ ಎಂದರೆ ಅದು ನಿಮ್ಮದೇ ಆಗಿರಬೇಕು ಮತ್ತು ಬೇರೆಯವರನ್ನಲ್ಲದೆ ನಿಮ್ಮನ್ನು ಮಾತ್ರ ಶ್ರೀಮಂತರನ್ನಾಗಿಸಲು ಸಹಾಯ ಮಾಡಬೇಕು. ಇಲ್ಲಿ ನೀವು ಕಲಿಯುವ ಪಾಠ, ನಿಮ್ಮ ಜೀವನ, ನಿಮ್ಮ ಸಂಪತ್ತು, ನಿಮ್ಮ ಕನಸು. ಅದಕ್ಕಾಗಿ ಕೆಲಸ ಮಾಡಿ. ಬೇರೆಯವರ ಕನಸುಗಳನ್ನು ನಿಜವಾಗಿಸುವುದಕ್ಕಿಂತ ನಿಮ್ಮ ಕನಸಿಗೆ ಫೋಕಸ್ ಮಾಡುವುದು ಮುಖ್ಯ. ಸ್ನೇಹಿತರೆ, ನಿಮ್ಮ ಸ್ವಂತ ಕೆಲಸದ ಮೇಲೆ ಹೆಚ್ಚು ಫೋಕಸ್ ಮಾಡಿದಾಗಲೇ ನಿಜವಾದ ಸ್ವಾತಂತ್ರ್ಯ, ಸಂಪತ್ತು ಮತ್ತು ಯಶಸ್ಸು ನಿಮ್ಮ ಪಾಲಾಗುತ್ತದೆ.
Lesson number 4, work to learn, not for money. ಯಾವಾಗಲೂ ಕಲಿಯಲು ಕೆಲಸ ಮಾಡಿ, ಹಣಕ್ಕಾಗಿ ಅಲ್ಲ. ರಾಬರ್ಟ್ ಹೇಳುತ್ತಾರೆ, ನನ್ನ ಪುವರ್ ಡ್ಯಾಡ್ಗೆ ಯಾವಾಗಲೂ ಅವರ ನೌಕರಿಯ ಚಿಂತೆ ಇರುತ್ತಿತ್ತು. ಅವರು ಪ್ರತಿದಿನ ಬೆಳಿಗ್ಗೆ ಸಮಯದ ಮೊದಲೇ ಆಫೀಸ್ಗೆ ಹೋಗುತ್ತಿದ್ದರು. ಅದೇ RAT RACE ಪ್ರೊಸೆಸ್ನಲ್ಲಿ ಸಿಲುಕಿ ತುಂಬಾ ವರ್ಷಗಳಿಂದ ಓಡುತ್ತಿದ್ದರು. ಪ್ರಾರಂಭದಲ್ಲಿ ನನಗೆ ಅನಿಸುತ್ತಿತ್ತು, ಇವರು ತಮ್ಮ ಕೆಲಸವನ್ನು ತುಂಬಾ ಇಷ್ಟಪಡುತ್ತಾರೆ. ಆದರೆ ನಂತರ ನನಗೆ ತಿಳಿಯಿತು, ಅವರಿಗೆ ಕೆಲಸದಿಂದ ತೆಗೆದುಹಾಕುವ ಭಯ, ಸ್ಯಾಲರಿ ಕಟ್ ಆಗುವ ಭಯ. ಇದೇ ಭಯವೇ ಅವರನ್ನು ಹೀಗೆ ಮಾಡಿಸುತ್ತಿತ್ತು. ಆದರೆ ನನ್ನ ರಿಚ್ ಡ್ಯಾಡ್ ನಂಬಿದ್ದು ಸಂಪೂರ್ಣ ವಿಭಿನ್ನ. ಅವರು ಹೇಳುತ್ತಿದ್ದರು, ಒಬ್ಬ ವ್ಯಕ್ತಿ ಶ್ರೀಮಂತರಾಗಬೇಕೆಂದುಕೊಂಡಿದ್ದರೆ ಅವನಿಗೆ ಪ್ರತಿದಿನ ಏನಾದರೂ ಕಲಿಯಬೇಕು. ಅವನಿಗೆ ಯೋಚಿಸುವ ಶಕ್ತಿ, ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೆಚ್ಚುತ್ತಾ ಹೋಗಬೇಕು. ಅವರು ಹೇಳುತ್ತಾರೆ, ಬಡವರು ಹಣ ಸಿಗುತ್ತದೆ ಎಂದು ಕೆಲಸ ಮಾಡುತ್ತಾರೆ, ಆದರೆ ಶ್ರೀಮಂತರು ಇನ್ನೂ ಹೆಚ್ಚು ಕಲಿಯಲು ಕೆಲಸ ಮಾಡುತ್ತಾರೆ. ಆ ಕಲಿಕೆಯ ಮೂಲಕ ತಮ್ಮ ಉತ್ತಮ ಹಿಡಿತ ಸಾಧಿಸಿ ಸ್ವಂತ ಬಿಸ್ನೆಸ್ ಅನ್ನು ನಿಲ್ಲಿಸುವಂತೆ. ಇದೇ ಇವರಿಬ್ಬರ ನಡುವಿನ ಅತ್ಯಂತ ದೊಡ್ಡ ಅಂತರ. ಇದರಲ್ಲಿ ಒಬ್ಬರನ್ನು ಬಡವನನ್ನಾಗಿಸುತ್ತದೆ, ಮತ್ತೊಬ್ಬರನ್ನು ಶ್ರೀಮಂತರನ್ನಾಗಿಸುತ್ತದೆ. Lesson number 5, overcoming obstacles. ಸ್ನೇಹಿತರೆ, ಜೀವನದಲ್ಲಿ ಪ್ರತಿಯೊಬ್ಬರು ಶ್ರೀಮಂತರಾಗಬೇಕೆಂದು ಕನಸು ಕಾಣುತ್ತಾರೆ. ಆದರೆ ಆ ಕನಸಿನ ಹಾದಿಯಲ್ಲಿ ಕಾಣಿಸಿಕೊಳ್ಳುವ ಅಪಾರ ಅಡೆತಡೆಗಳು ಎಷ್ಟೋ ಜನರನ್ನು ತಮ್ಮ ಗುರಿಯಿಂದ ಹಿಂದೆ ತಳ್ಳುತ್ತವೆ. ರಾಬರ್ಟ್ ಕಿಯೋಸಾಕಿ ಹೇಳುತ್ತಾರೆ, ಶ್ರೀಮಂತರಾಗುವುದನ್ನು ತಡೆಯುವ 5 ದೊಡ್ಡ ಶತ್ರುಗಳು ಇವೆ. ಅದರಲ್ಲಿ ಮೊದಲನೆಯದು ಫಿಯರ್, ಭಯ. ಭಯವೆಂದರೆ ಕೇವಲ ಒಂದು ಭಾವನೆ ಅಲ್ಲ, ಅದು ನಿಮ್ಮ ಎಲ್ಲಾ ಸಾಮರ್ಥ್ಯಗಳನ್ನು ಬಂಧಿಸುವ ಅದೃಶ್ಯ ಸರಪಳಿ. ಹಣವನ್ನು ಕಳೆದುಕೊಳ್ಳುವ ಭಯ, ಮತ್ತೆ ಬಡವನಾಗುವ ಭಯ, ಜನರ ಮುಂದೆ ನಾಚಿಕೆಗೇಡಿಯಾಗುವ ಭಯ. ಈ ಭಯವೇ ಹೆಚ್ಚು ಜನರನ್ನು ಶ್ರೀಮಂತರ ಹಾದಿಯಲ್ಲಿ ಹೆಜ್ಜೆ ಇಡುವುದನ್ನು ತಡೆಯುತ್ತದೆ. ಬಡವನಾಗಿರುವಾಗ ಹಣ ಇಲ್ಲ ಎಂಬ ಭಯ ಕಾಡುತ್ತದೆ. ಆದರೆ ಶ್ರೀಮಂತನಾದ ನಂತರ ಇವೆಲ್ಲವನ್ನು ತಾನು ಕಳೆದುಕೊಳ್ಳುತ್ತೇನೆ ಎಂಬ ಇನ್ನೊಂದು ಭಯ. ಹಣ ಹೆಚ್ಚಿದಂತೆ ಭಯವೂ ಹೆಚ್ಚಾಗುತ್ತದೆ. ನೀವು ಈ ಭಯವನ್ನು ಗೆಲ್ಲದಿದ್ದರೆ ಹಣ ಇದ್ದರೂ ಬೆಳವಣಿಗೆ ನಿಲ್ಲುತ್ತದೆ. ನಿಜವಾದ ಶ್ರೀಮಂತರಾಗಬೇಕಾದರೆ ಮೊದಲು ನಿಮ್ಮ ಮನಸ್ಸಿನಲ್ಲಿ ಈ ಭಯದ ಬೇರುಗಳನ್ನು ಕಿತ್ತು ಹಾಕಬೇಕು. ಧೈರ್ಯವನ್ನು ಕಲಿಯಿರಿ, ಕಳೆದುಕೊಳ್ಳುವುದನ್ನು ಸಹಿಸಿಕೊಳ್ಳಿ. ಅಲ್ಲಿ ನಿಜವಾದ ಸ್ವಾತಂತ್ರ್ಯ ಶುರುವಾಗುತ್ತದೆ. ಎರಡನೆಯದು ಡೌಟ್, ಸಂಶಯ. ಭಯದ ಹತ್ತಿರದ ಸಹೋದರ ಸಂಶಯ. ನಾನು ಹೂಡಿಕೆ ಮಾಡಿದರೆ ಹಣವನ್ನು ಕಳೆದುಕೊಳ್ಳುತ್ತೇನೆಯೇ? ಒಂದು ವೇಳೆ ನನ್ನ ಪ್ಲಾನ್ ಫೇಲ್ ಆದರೆ? ನನ್ನ ಬಳಿ ಸಾಕಷ್ಟು ಟ್ಯಾಲೆಂಟ್ ಇದೆಯೇ? ಪ್ರತಿ ಹೆಜ್ಜೆಯ ಮೊದಲು ಬರುವ ಈ ಪ್ರಶ್ನೆಗಳು ಅವಕಾಶದ ಬಾಗಿಲನ್ನು ಮುಚ್ಚಿ ಹಾಕುತ್ತದೆ. ಸಂಶಯ ಒಂದು ವಿಷದಂತೆ ನಿಧಾನವಾಗಿ ನಮ್ಮ ಆತ್ಮವಿಶ್ವಾಸವನ್ನು ಕರಗಿಸುತ್ತದೆ. ಜಗತ್ತಿನಲ್ಲಿನ ದೊಡ್ಡ ಉದ್ಯಮಿಗಳು, ಹೂಡಿಕೆದಾರರು ಮೊದಲ ಪ್ರಯತ್ನದಲ್ಲಿ ಯಶಸ್ವಿಯಾಗಿಲ್ಲ. ಆದರೆ ಅವರು ಏನಾದರೂ ತಪ್ಪಾದರೆ ಎಂಬ ಪ್ರಶ್ನೆಗೆ ಹೌದು, ತಪ್ಪಾದರೂ ಕಲಿಯುತ್ತೇನೆ ಎಂದು ಉತ್ತರಿಸುತ್ತಾರೆ. ನೀವು ಕೂಡ ಸಂಶಯವನ್ನು ಕಲಿಕೆಗೆ ತಿರುಗಿಸಬೇಕು. ನಾನು ಮಾಡಲಾರೆ ಎಂದು ಹೇಳುವುದನ್ನು ಬಿಟ್ಟು ನಾನು ಕಲಿಯುತ್ತೇನೆ ಎಂದು ನಂಬಿಕೆ ಇಡಿ. ಮೂರನೆಯದು ಲೇಸಿನೆಸ್, ಸೋಮಾರಿತನ ಮತ್ತು ತಡ ಮಾಡುವ ಅಭ್ಯಾಸ. ಸ್ನೇಹಿತರೆ, ಕಾಲ ಯಾರನ್ನು ಕಾಯುವುದಿಲ್ಲ. ಅನೇಕರು ದೊಡ್ಡ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ ಒಂದೇ ಕಾರಣಕ್ಕೆ, ಇನ್ನೂ ಸ್ವಲ್ಪ ತಯಾರಿ ಬೇಕು, ನಂತರ ನೋಡೋಣ, ಸರಿಯಾದ ಸಮಯ ಬಂದಾಗ ಶುರು ಮಾಡೋಣ ಎಂದುಕೊಳ್ಳುವುದರಿಂದ. ಇಂತಹ ನಿರ್ಧಾರರಹಿತ ಮನಸ್ಥಿತಿ ಒಂದು ನಿಜವಾದ ವಿಷ. ನೀವು ಹೆಚ್ಚು ಯೋಚಿಸುತ್ತಿರುವಾಗ ಮತ್ತೊಬ್ಬನು ಕೆಲಸ ಶುರು ಮಾಡಿ ಮುನ್ನಡೆದಿರುತ್ತಾನೆ. ರಾಬರ್ಟ್ ಕಿಯೋಸಾಕಿ ಹೇಳುತ್ತಾರೆ, ಸಮಯವನ್ನು ಕಾಯುವವನು ಜೀವನವನ್ನೇ ಕಾಯುತ್ತಾನೆ. ಪ್ರತಿ ಕ್ಷಣವೂ ಒಂದು ಬಂಗಾರದ ಅವಕಾಶ. ತಡ ಮಾಡುವ ಅಭ್ಯಾಸವನ್ನು ಮುರಿಯದೆ ಯಾರೂ ಶ್ರೀಮಂತರಾಗಲು ಸಾಧ್ಯವಿಲ್ಲ.
ನಾಲ್ಕನೆಯದು ಬ್ಯಾಡ್ ಹ್ಯಾಬಿಟ್, ಕೆಟ್ಟ ಅಭ್ಯಾಸಗಳು. ಸಂಪತ್ತಿನ ಹಾದಿಯಲ್ಲಿ ನಿಮ್ಮ ನಿಜವಾದ ಶತ್ರು ನಿಮ್ಮದೇ ಹಣದ ಬಳಕೆಯ ವಿಧಾನ. ಬಹುತೇಕ ಬಡಜನರು ತಮ್ಮ ಹಣವನ್ನು ಮೊದಲು ಖರ್ಚು ಮಾಡುತ್ತಾರೆ. ಮೋಜು, ಶೋಕಿ ವಸ್ತು, ತಾತ್ಕಾಲಿಕ ಸಂತೋಷ. ನಂತರ ಉಳಿದಿದ್ದರೆ ಬಿಲ್ ಪೇ ಮಾಡುತ್ತಾರೆ. ಆದರೆ ಹೂಡಿಕೆ ಸಾಧ್ಯವಿಲ್ಲದ ಮಾತು. ಆದರೆ ಶ್ರೀಮಂತರು ಸಂಪೂರ್ಣ ವಿರುದ್ಧ. ಅವರು ಮೊದಲು ತಮ್ಮ ಬಿಲ್ ಪೇ ಮಾಡುತ್ತಾರೆ, ನಂತರ ಆದಾಯದ ಒಂದು ಭಾಗವನ್ನು ಹೂಡಿಕೆಗಾಗಿ ಬದ್ಧವಾಗಿಡುತ್ತಾರೆ. ಅದಾದ ಮೇಲೆ ಮಾತ್ರ ಖರ್ಚು ಮಾಡುತ್ತಾರೆ. ಈ ರೀತಿಯಾಗಿ ಅವರ ಹಣ ಕೆಲಸ ಮಾಡುತ್ತದೆ. ನಿಮ್ಮ ಅಭ್ಯಾಸಗಳನ್ನು ಬದಲಾಯಿಸದೆ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಚಿಕ್ಕ ಚಿಕ್ಕ ಖರ್ಚುಗಳ ಮೇಲಿನ ನಿಯಂತ್ರಣವೇ ನಿಮ್ಮ ಭವಿಷ್ಯದ ದೊಡ್ಡ ಸಂಪತ್ತಿಗೆ ಅಡಿಪಾಯವಾಗುತ್ತದೆ. ಐದನೆಯದು ಈಗೋ, ಅಹಂಕಾರ. ನಾನು ಎಲ್ಲವನ್ನು ಬಲ್ಲೆ, ನನಗೆ ಯಾರಿಂದಲೂ ಕಲಿಯಬೇಕಿಲ್ಲ. ಇದು ಬಡತನವನ್ನು ಪೋಷಿಸುವ ಅತಿ ದೊಡ್ಡ ಶತ್ರು. ಅಹಂಕಾರದ ಕಾರಣದಿಂದ ಅನೇಕರು ತಮ್ಮ ಜ್ಞಾನವನ್ನು ಹಂಚಿಕೊಳ್ಳುವುದಿಲ್ಲ, ಹೊಸ ಕೌಶಲ್ಯಗಳನ್ನು ಕೂಡ ಕಲಿಯುವುದಿಲ್ಲ. ಅವರು ತಮ್ಮ ಒಂದೇ ಸ್ಕಿಲ್ನ ಮೇಲೆ ಅವಲಂಬಿತರಾಗಿರುತ್ತಾರೆ ಮತ್ತು ಬೆಳವಣಿಗೆಯನ್ನು ತಡೆಯುತ್ತಾರೆ. ಆದರೆ ಶ್ರೀಮಂತರು ಭಿನ್ನ. ಅವರು ತಮ್ಮ ತಿಳುವಳಿಕೆಯನ್ನು ಮುಕ್ತವಾಗಿ ಹಂಚಿಕೊಳ್ಳುತ್ತಾರೆ, ಬೇರೆಯವರ ಅನುಭವದಿಂದ ಕಲಿಯುತ್ತಾರೆ, ತಮ್ಮ ವ್ಯವಹಾರವನ್ನು ದಿನನಿತ್ಯ ಸುಧಾರಿಸಿಕೊಳ್ಳುತ್ತಾರೆ. ನೀವು ಶ್ರೀಮಂತರಾಗಬೇಕೆಂದರೆ ನಿಮ್ಮ ಈಗೋವನ್ನು ಬದಿಗಿಟ್ಟು ನನಗೆ ಗೊತ್ತಿಲ್ಲ ಎಂದು ಒಪ್ಪಿಕೊಂಡು ಹೊಸ ವಿಷಯಗಳನ್ನು ಕಲಿಯುವ ಅಭ್ಯಾಸ ಬೆಳೆಸಿಕೊಳ್ಳಿ. ಸ್ನೇಹಿತರೆ, ಈ 5 ಅಡೆತಡೆಗಳನ್ನು ಗೆದ್ದವನೇ ನಿಜವಾದ ಶ್ರೀಮಂತರ ಹಾದಿಯಲ್ಲಿ ಸಾಗಲು ಅರ್ಹನಾಗಿರುತ್ತಾನೆ. ರಾಬರ್ಟ್ ಕಿಯೋಸಾಕಿ ಅವರ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಪುಸ್ತಕವನ್ನು ಓದಿ. ಇದು ಕೇವಲ ಹಣದ ಪುಸ್ತಕವಲ್ಲ, ನಿಮ್ಮ ಸಂಪೂರ್ಣ ಮೈಂಡ್ ಸೆಟ್ ಅನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ಇನ್ನು ನೀವು ಯಾವ ಅಡೆತಡೆ ಎದುರಿಸುತ್ತಿದ್ದೀರಿ? ಭಯವ, ಸಂಶಯವ, ಸೋಮಾರಿತನನ, ದುರಭ್ಯಾಸವ ಅಥವಾ ನಿಮ್ಮದೇ ಅಹಂಕಾರವ? ಇಂದೇ ಅದನ್ನು ಒಡೆದು ಹಾಕಿ, ಯಾಕೆಂದರೆ ನಾಳೆ ತಡವಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ನನ್ನ ಚಾನಲ್ GVS creation ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.